ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತವಲ್ಲ, ಇಡೀ ವಿಶ್ವವೇ ಕಾದು ನೋಡ್ತಿದ್ದಂತ IPL 2025ರ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೇವೆ. ಇವತ್ತು ಸಂಜೆ 7 ಗಂಟೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ಅಂತಿಮ ಪಂದ್ಯ ಏರ್ಪಡಿಸಲಾಗಿರುವಂತದ್ದು. ಈ ಸದ್ಯ ಇದರ ಪ್ರತ್ಯಕ್ಷ ವರದಿಯನ್ನ ಮಾಡೋದಕ್ಕೆ ನಿಮ್ಮ Republic Kannada ತಂಡ ಗುಜರಾತ್ನಲ್ಲ ahmedabadನಲ್ಲಿರುವಂತಹ Narendra Modi Stadiumನ ಮುಂಭಾಗದಲ್ಲಿದ್ದೇವೆ. 7 ಗಂಟೆಗೆ ಮ್ಯಾಚ್ ನಿಗದಿಯಾಗಿದೆ. ಎರಡೂ ತಂಡಗಳ ನಡುವೆ ತೀವ್ರವಾದಂತಹ ಪೈಪೋಟಿ ಇರೋದನ್ನ ಕಾದು ನೋಡ್ತಿದ್ದಂತ ಈ ಒಂದು ಸ್ಪೋರ್ಟ್ಸ್ ಪ್ರೇಮಿಗಳೇನಿದ್ದಾರೆ, ಕ್ರಿಕೆಟ್ ಪ್ರೇಮಿಗಳೇನಿದ್ದಾರೆ, ಈಗಾಗಲೇ ಸಾಗರೋಪಾದಿಯಲ್ಲಿ ಬಂದು ಈ ಒಂದು ಸ್ಟೇಡಿಯಂನ ಮುಂಭಾಗದಲ್ಲಿ ಜಮಾವಣೆ ಆಗಿರುವಂತದ್ದು. ಇಡೀ ರಸ್ತೆ, ಸ್ಟೇಡಿಯಂಗೆ ರಸ್ತೆ ಎಲ್ಲೆಲ್ಲಿ ಸಂಪರ್ಕ ಕಲ್ಪಿಸಿತ್ತೋ ಅಷ್ಟೂ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತಹ ದೃಶ್ಯ ಈ ಸದ್ಯದ ಮಟ್ಟಿಗೆ ahmedabadನಲ್ಲಿ ಸಾಮಾನ್ಯ ಚಿತ್ರಣ ಅನ್ನುವಂಥ ರೀತಿ ಇರುವಂತದ್ದಾಯ್ತು. ಅಂದ್ರೆ ಮತ್ತೊಂದು ಕಡೆ ಎಲ್ಲಿ ನೋಡಿದ್ರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಥವಾ RCB ಪ್ರೇಮಿಗಳು ಟಿ ಶರ್ಟ್ ಅನ್ನ ಧರಿಸಿ ತಮ್ಮ ನೆಚ್ಚಿನ ನಾಯಕರ ಆ ಹೆಸರನ್ನ ಬರೆಸಿಕೊಂಡು ಅವರ ಮುಖದ ಮೇಲೆ RCBಯ ಪೇಂಟಿಂಗ್ ಮಾಡಿಸಿಕೊಂಡು ಈಗಾಗಲೇ ಸ್ಟೇಡಿಯಂನ ಬಳಿ ಬರ್ತಿರುವಂತದ್ದು. ಕೊನೆಯದಾಗಿ ಈ ಒಂದು ಪೋಸ್ಟರ್ ಅನ್ನ ನಾವು ತೋರಿಸಲೇಬೇಕಾಗುತ್ತೆ. ಫೈನಲ್ 2025ರ IPL cup ಯಾರ ಪಾಲಾಗುತ್ತೆ? 2 ದಶಕಗಳಿಂದ ಎರಡು ತಂಡಗಳು ಆ ಒಂದು ಕಪ್ಪನ್ನ ತಮ್ಮ ತವರು ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಇಲ್ಲಿಯವರೆಗೂ ಪರಿತಪಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತಿನವರೆಗೂ ಹೋರಾಟವನ್ನ ಮುಂದುವರಿಸ್ತಾನೆ ಇದ್ದಾರೆ. ಈ ಸದ್ಯ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಂದ್ಯ ಆರಂಭ ಆಗುತ್ತೆ. ಕಳೆದ ಭಾನುವಾರ ಮಳೆ ಇತ್ತು, ಆ ಕಾರಣದಿಂದಾಗಿ ಮ್ಯಾಚ್ ಅಷ್ಟರ ಮಟ್ಟಿಗೆ ಅಂದುಕೊಂಡಂತೆ ನಡೆಯಲಿಲ್ಲ. ಆದ್ರೆ ಇವತ್ತು ಮಳೆ ಬರುವಂತ ಯಾವುದೇ ಸಾಧ್ಯತೆ ಇಲ್ಲದಿರೋದ್ರಿಂದ ನಾವು ಸಾಗರದಂತೆ ಬಂದಿದ್ದೇವೆ ಅನ್ನೊಂದು ಮಾತುಗಳನ್ನ ಇಲ್ಲಿ ನೆರೆದಿರುವಂತ ಕ್ರಿಕೆಟ್ ಪ್ರೇಮಿಗಳು ಹೇಳ್ತಿರುವಂತದ್ದು. ಇಲ್ಲಿ ಒಂದೇ ಒಂದು ವಿಚಾರವನ್ನ ತೋರಿಸಲೇಬೇಕಾಗತ್ತೆ. ಇರುವಂತ ಅಷ್ಟೂ ಜನರನ್ನ ನೋಡಿದ್ರೆ ಪಂಜಾಬ್ ಟೀಮ್ಗೆ ಸಪೋರ್ಟ್ ಮಾಡುವಂತ ಟೀ ಶರ್ಟ್ ಅನ್ನ ಧರಿಸಿರುವಂತ ವ್ಯಕ್ತಿಗಳು ಕೇವಲ 4-5 ಜನರು ಮಾತ್ರ ಕಾಣಿಸ್ತಾ ಇದ್ರೆ, ದೇಶದ ನಾನಾ ಭಾಗಗಳಲ್ಲಿ ಇರುವಂತ ಅಷ್ಟು ಕನ್ನಡಿಗರು ಇವತ್ತು ಗುಜರಾತ್ಗೆ ಬಂದಿದ್ದಾರೆ. ತಮ್ಮ ಬೆಂಬಲವನ್ನ RCBಗೆ ತೋರಿಸ್ಬೇಕು, RCB ಕಪ್ಪನ್ನ ತೆಗೆದುಕೊಂಡು ಹೋಗೋದನ್ನ ನೋಡ್ಬೇಕು ಅಂತ ಕಾದು ನಿಂತಿರುವಂತದ್ದು. ಇಡೀ ರಸ್ತೆ ಟ್ರಾಫಿಕ್ ಜಾಮ್ ಆಗಿರುವಂತದ್ದು ಈ ಒಂದು ದೃಶ್ಯವಾದ್ರೆ, ಮುಂದಿನ ಅನೇಕ ಭಾಗಗಳಲ್ಲಿ ಇಲ್ಲಿರುವಂತ ವಾಸ್ತವ ಚಿತ್ರಣ, ಈ ಒಂದು ಕ್ರೀಡಾ ಪ್ರಿಯರ ಮನಸ್ಥಿತಿ ಯಾವ ರೀತಿ ಇದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀವಿ. ಅಲ್ಲಿ ನೋಡ್ತಾರೆ Republic Kannada. ನಾನು ಅಭಿಷೇಕ್ ದಿವಿ, ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆ ಗುಜರಾತ್ನಿಂದ Republic ಕನ್ನಡಕ್ಕಾಗಿ. ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತವಲ್ಲ, ಇಡೀ ವಿಶ್ವವೇ ಕಾದು ನೋಡ್ತಿದ್ದಂತ IPL 2025ರ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೇವೆ. ಇವತ್ತು ಸಂಜೆ 7 ಗಂಟೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ಅಂತಿಮ ಪಂದ್ಯ ಏರ್ಪಡಿಸಲಾಗಿರುವಂತದ್ದು. ಈ ಸದ್ಯ ಇದರ ಪ್ರತ್ಯಕ್ಷ ವರದಿಯನ್ನ ಮಾಡೋದಕ್ಕೆ ನಿಮ್ಮ Republic Kannada ತಂಡ ಗುಜರಾತ್ನಲ್ಲ ahmedabadನಲ್ಲಿರುವಂತಹ Narendra Modi ಸ್ಟೇಡಿಯಂನ ಮುಂಭಾಗದಲ್ಲಿದ್ದೇವೆ. 7 ಗಂಟೆಗೆ ಮ್ಯಾಚ್ ನಿಗದಿಯಾಗಿದೆ. ಎರಡೂ ತಂಡಗಳ ನಡುವೆ ತೀವ್ರವಾದಂತಹ ಪೈಪೋಟಿ ಇರೋದನ್ನ ಕಾದು ನೋಡ್ತಿದ್ದಂತ ಈ ಒಂದು ಸ್ಪೋರ್ಟ್ಸ್ ಪ್ರೇಮಿಗಳೇನಿದ್ದಾರೆ, ಕ್ರಿಕೆಟ್ ಪ್ರೇಮಿಗಳೇನಿದ್ದಾರೆ, ಈಗಾಗಲೇ ಸಾಗರೋಪಾದಿಯಲ್ಲಿ ಬಂದು ಈ ಒಂದು ಸ್ಟೇಡಿಯಂನ ಮುಂಭಾಗದಲ್ಲಿ ಜಮಾವಣೆ ಆಗಿರುವಂತದ್ದು. ಇಡೀ ರಸ್ತೆ, ಸ್ಟೇಡಿಯಂಗೆ ರಸ್ತೆ ಎಲ್ಲೆಲ್ಲಿ ಸಂಪರ್ಕ ಕಲ್ಪಿಸಿತೋ ಅಷ್ಟೂ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತಹ ದೃಶ್ಯ ಈ ಸದ್ಯದ ಮಟ್ಟಿಗೆ ahmedabadನಲ್ಲಿ ಸಾಮಾನ್ಯ ಚಿತ್ರಣ ಅನ್ನುವಂಥ ರೀತಿ ಇರುವಂತದ್ದಾಯ್ತು. ಅಂದ್ರೆ ಮತ್ತೊಂದು ಕಡೆ ಎಲ್ಲಿ ನೋಡಿದ್ರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಥವಾ RCB ಪ್ರೇಮಿಗಳು ಟೀ ಶರ್ಟ್ ಅನ್ನ ಧರಿಸಿ ತಮ್ಮ ನೆಚ್ಚಿನ ನಾಯಕರ ಆ ಹೆಸರನ್ನ ಬರೆಸಿಕೊಂಡು ಅವರ ಮುಖದ ಮೇಲೆ RCBಯ ಪೇಂಟಿಂಗ್ ಮಾಡಿಸಿಕೊಂಡು ಈಗಾಗಲೇ ಸ್ಟೇಡಿಯಂನ ಬಳಿ ಬರ್ತಿರುವಂತದ್ದು. ಕೊನೆಯದಾಗಿ ಈ ಒಂದು ಪೋಸ್ಟರ್ ಅನ್ನು ನಾವು ತೋರಿಸಲೇಬೇಕಾಗುತ್ತೆ. ಫೈನಲ್ 2025ರ IPL cup ಯಾರ ಪಾಲಾಗುತ್ತೆ? 2 ದಶಕಗಳಿಂದ ಎರಡು ತಂಡಗಳು ಆ ಒಂದು ಕಪ್ಪನ್ನ ತಮ್ಮ ತವರು ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಇಲ್ಲಿಯವರೆಗೂ ಪರಿತಪಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತಿನವರೆಗೂ ಹೋರಾಟವನ್ನ ಮುಂದುವರಿಸ್ತಾನೆ ಇದ್ದಾರೆ. ಈ ಸದ್ಯ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಂದ್ಯ ಆರಂಭ ಆಗುತ್ತೆ. ಕಳೆದ ಭಾನುವಾರ ಮಳೆ ಇತ್ತು, ಆ ಕಾರಣದಿಂದಾಗಿ ಮ್ಯಾಚ್ ಅಷ್ಟರ ಮಟ್ಟಿಗೆ ಅಂದುಕೊಂಡಂತೆ ನಡೆಯಲಿಲ್ಲ. ಆದ್ರೆ ಇವತ್ತು ಮಳೆ ಬರುವಂತ ಯಾವುದೇ ಸಾಧ್ಯತೆ ಇಲ್ಲದಿರೋದ್ರಿಂದ ನಾವು ಸಾಗರದಂತೆ ಬಂದಿದ್ದೇವೆ ಅನ್ನೊಂದು ಮಾತುಗಳನ್ನ ಇಲ್ಲಿ ನೆರೆದಿರುವಂತ ಕ್ರಿಕೆಟ್ ಪ್ರೇಮಿಗಳು ಹೇಳ್ತಿರುವಂತದ್ದು. ಇಲ್ಲಿ ಒಂದೇ ಒಂದು ವಿಚಾರವನ್ನ ತೋರಿಸಲೇಬೇಕಾಗತ್ತೆ. ಇರುವಂತ ಅಷ್ಟೂ ಜನರನ್ನ ನೋಡಿದ್ರೆ ಪಂಜಾಬ್ ಟೀಮ್ಗೆ ಸಪೋರ್ಟ್ ಮಾಡುವಂತ ಟೀ ಶರ್ಟ್ ಅನ್ನ ಧರಿಸಿರುವಂತ ವ್ಯಕ್ತಿಗಳು ಕೇವಲ 4-5 ಜನರು ಮಾತ್ರ ಕಾಣಿಸ್ತಾ ಇದ್ರೆ, ದೇಶದ ನಾನಾ ಭಾಗಗಳಲ್ಲಿ ಇರುವಂತ ಅಷ್ಟು ಕನ್ನಡಿಗರು ಇವತ್ತು ಗುಜರಾತ್ಗೆ ಬಂದಿದ್ದಾರೆ. ತಮ್ಮ ಬೆಂಬಲವನ್ನ RCBಗೆ ತೋರಿಸ್ಬೇಕು, RCB ಕಪ್ಪನ್ನ ತೆಗೆದುಕೊಂಡು ಹೋಗೋದನ್ನ ನೋಡ್ಬೇಕು ಅಂತ ಕಾದು ನಿಂತಿರುವಂತದ್ದು. ಇಡೀ ರಸ್ತೆ ಟ್ರಾಫಿಕ್ ಜಾಮ್ ಆಗಿರುವಂತದ್ದು ಈ ಒಂದು ದೃಶ್ಯವಾದ್ರೆ, ಮುಂದಿನ ಅನೇಕ ಭಾಗಗಳಲ್ಲಿ ಇಲ್ಲಿರುವಂತ ವಾಸ್ತವ ಚಿತ್ರಣ, ಈ ಒಂದು ಕ್ರೀಡಾ ಪ್ರಿಯರ ಮನಸ್ಥಿತಿ ಯಾವ ರೀತಿ ಇದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀವಿ. ಅಲ್ಲಿ ಯಾರಿಗೂ ನೋಡ್ತಾರೆ Republic Kannada. ನಾನು ಅಭಿಷೇಕ್ ದಿದಿ, ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಗುಜರಾತ್ನಿಂದ Republic ಕನ್ನಡಕ್ಕಾಗಿ. ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತವಲ್ಲ, ಇಡೀ ವಿಶ್ವವೇ ಕಾದು ನೋಡ್ತಿದ್ದಂತ IPL 2025ರ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೇವೆ. ಇವತ್ತು ಸಂಜೆ 7 ಗಂಟೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ಅಂತಿಮ ಪಂದ್ಯ ಏರ್ಪಡಿಸಲಾಗಿರುವಂತದ್ದು. ಈ ಸದ್ಯ ಇದರ ಪ್ರತ್ಯಕ್ಷ ವರದಿಯನ್ನ ಮಾಡೋದಕ್ಕೆ ನಿಮ್ಮ Republic Kannada ತಂಡ ಗುಜರಾತ್ನಲ್ಲ ahmedabadನಲ್ಲಿರುವಂತಹ Narendra Modi ಸ್ಟೇಡಿಯಂನ ಮುಂಭಾಗದಲ್ಲಿದ್ದೇವೆ. 7 ಗಂಟೆಗೆ ಮ್ಯಾಚ್ ನಿಗದಿಯಾಗಿದೆ.
ಎರಡು ತಂಡಗಳ ನಡುವೆ ತೀವ್ರವಾದಂತಹ ಪೈಪೋಟಿ ಇರೋದನ್ನ ಕಾದು ನೋಡ್ತಿದ್ದಂತ ಈ ಒಂದು ಸ್ಪೋರ್ಟ್ಸ್ ಪ್ರೇಮಿಗಳೇನಿದ್ದಾರೆ, ಕ್ರಿಕೆಟ್ ಪ್ರೇಮಿಗಳೇನಿದ್ದಾರೆ, ಈಗಾಗಲೇ ಸಾಗರೋಪಾದಿಯಲ್ಲಿ ಬಂದು ಈ ಒಂದು ಸ್ಟೇಡಿಯಂನ ಮುಂಭಾಗದಲ್ಲಿ ಜಮಾವಣೆ ಆಗಿರುವಂತದ್ದು. ಇಡೀ ರಸ್ತೆ, ಸ್ಟೇಡಿಯಂಗೆ ರಸ್ತೆ ಎಲ್ಲೆಲ್ಲಿ ಸಂಪರ್ಕ ಕಲ್ಪಿಸಿತ್ತೋ ಅಷ್ಟೂ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತಹ ದೃಶ್ಯ ಈ ಸದ್ಯದ ಮಟ್ಟಿಗೆ ahmedabadನಲ್ಲಿ ಸಾಮಾನ್ಯ ಚಿತ್ರಣ ಅನ್ನುವಂಥ ರೀತಿ ಇರುವಂತದ್ದಾಯ್ತು ಅಂದ್ರೆ, ಮತ್ತೊಂದು ಕಡೆ ಎಲ್ಲಿ ನೋಡಿದ್ರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಥವಾ RCB ಪ್ರೇಮಿಗಳು ಟಿ ಶರ್ಟ್ ಅನ್ನ ಧರಿಸಿ ತಮ್ಮ ನೆಚ್ಚಿನ ನಾಯಕರ ಆ ಹೆಸರನ್ನ ಬರೆಸಿಕೊಂಡು ಅವರ ಮುಖದ ಮೇಲೆ RCBಯ ಪೇಂಟಿಂಗ್ ಮಾಡಿಸಿಕೊಂಡು ಈಗಾಗಲೇ ಸ್ಟೇಡಿಯಂನ ಬಳಿ ಬರ್ತಿರುವಂತದ್ದು. ಕೊನೆಯದಾಗಿ ಈ ಒಂದು ಪೋಸ್ಟರ್ ಅನ್ನ ನಾವು ತೋರಿಸಲೇಬೇಕಾಗುತ್ತೆ. ಫೈನಲ್ 2025ರ IPL cup ಯಾರ ಪಾಲಾಗುತ್ತೆ? ಎರಡು ದಶಕಗಳಿಂದ ಎರಡು ತಂಡಗಳು ಆ ಒಂದು ಕಪ್ಪನ್ನ ತಮ್ಮ ತವರು ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಇಲ್ಲಿಯವರೆಗೂ ಪರಿತಪಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತಿನವರೆಗೂ ಹೋರಾಟವನ್ನ ಮುಂದುವರಿಸ್ತಾನೆ ಇದ್ದಾರೆ. ಈ ಸದ್ಯ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಂದ್ಯ ಆರಂಭ ಆಗುತ್ತೆ. ಕಳೆದ ಭಾನುವಾರ ಮಳೆ ಇತ್ತು, ಆ ಕಾರಣದಿಂದಾಗಿ ಮ್ಯಾಚ್ ಅಷ್ಟರ ಮಟ್ಟಿಗೆ ಅಂದುಕೊಂಡಂತೆ ನಡೆಯಲಿಲ್ಲ. ಆದ್ರೆ ಇವತ್ತು ಮಳೆ ಬರುವಂತ ಯಾವುದೇ ಸಾಧ್ಯತೆ ಇಲ್ಲದಿರೋದ್ರಿಂದ ನಾವು ಸಾಗರದಂತೆ ಬಂದಿದ್ದೇವೆ ಅನ್ನೊಂದು ಮಾತುಗಳನ್ನ ಇಲ್ಲಿ ನೆರೆದಿರುವಂತ ಕ್ರಿಕೆಟ್ ಪ್ರೇಮಿಗಳು ಹೇಳ್ತಿರುವಂತದ್ದು. ಇಲ್ಲಿ ಒಂದೇ ಒಂದು ವಿಚಾರವನ್ನ ತೋರಿಸಲೇಬೇಕಾಗತ್ತೆ. ಇರುವಂತ ಅಷ್ಟೂ ಜನರನ್ನ ನೋಡಿದ್ರೆ ಪಂಜಾಬ್ ಟೀಮ್ಗೆ ಸಪೋರ್ಟ್ ಮಾಡುವಂತ ಟೀ ಶರ್ಟ್ ಅನ್ನ ಧರಿಸಿರುವಂತ ವ್ಯಕ್ತಿಗಳು ಕೇವಲ 4-5 ಜನರು ಮಾತ್ರ ಕಾಣಿಸ್ತಾ ಇದ್ರೆ, ದೇಶದ ನಾನಾ ಭಾಗಗಳಲ್ಲಿ ಇರುವಂತ ಅಷ್ಟು ಕನ್ನಡಿಗರು ಇವತ್ತು ಗುಜರಾತ್ಗೆ ಬಂದಿದ್ದಾರೆ. ತಮ್ಮ ಬೆಂಬಲವನ್ನ RCBಗೆ ತೋರಿಸ್ಬೇಕು, RCB ಕಪ್ಪನ್ನ ತೆಗೆದುಕೊಂಡು ಹೋಗೋದನ್ನ ನೋಡ್ಬೇಕು ಅಂತ ಕಾದು ನಿಂತಿರುವಂತದ್ದು. ಇಡೀ ರಸ್ತೆ ಟ್ರಾಫಿಕ್ ಜಾಮ್ ಆಗಿರುವಂತದ್ದು ಈ ಒಂದು ದೃಶ್ಯವಾದ್ರೆ, ಮುಂದಿನ ಅನೇಕ ಭಾಗಗಳಲ್ಲಿ ಇಲ್ಲಿರುವಂತ ವಾಸ್ತವ ಚಿತ್ರಣ, ಈ ಒಂದು ಕ್ರೀಡಾ ಪ್ರಿಯರ ಮನಸ್ಥಿತಿ ಯಾವ ರೀತಿ ಇದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ Republic Kannada. ನಾನು ಅಭಿಷೇಕ್ ದಿವಿ, ಕ್ಯಾಮರಾ ಪರ್ಸನ್ ಕಾಂತರಾಜ್ ಜೊತೆ ಗುಜರಾತ್ನಿಂದ ರಿಪಬ್ಲಿಕ್ ಕನ್ನಡಕ್ಕಾಗಿ. ಬೆಂಗಳೂರಲ್ಲ, ಕರ್ನಾಟಕ ಅಲ್ಲ, ಭಾರತವಲ್ಲ, ಇಡೀ ವಿಶ್ವವೇ ಕಾದು ನೋಡ್ತಿದ್ದಂತ IPL 2025ರ ಕೊನೆಯ ಹಂತಕ್ಕೆ ಬಂದು ತಲುಪಿದ್ದೇವೆ. ಇವತ್ತು ಸಂಜೆ 7 ಗಂಟೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ಅಂತಿಮ ಪಂದ್ಯ ಏರ್ಪಡಿಸಲಾಗಿರುವಂತದ್ದು. ಈ ಸದ್ಯ ಇದರ ಪ್ರತ್ಯಕ್ಷ ವರದಿಯನ್ನ ಮಾಡೋದಕ್ಕೆ ನಿಮ್ಮ Republic Kannada ತಂಡ ಗುಜರಾತ್ನಲ್ಲ ahmedabadನಲ್ಲಿರುವಂತಹ Narendra Modi Stadiumನ ಮುಂಭಾಗದಲ್ಲಿದ್ದೇವೆ. 7 ಗಂಟೆಗೆ ಮ್ಯಾಚ್ ನಿಗದಿಯಾಗಿದೆ. ಎರಡು ತಂಡಗಳ ನಡುವೆ ತೀವ್ರವಾದಂತಹ ಪೈಪೋಟಿ ಇರೋದನ್ನ ಕಾದು ನೋಡ್ತಿದ್ದಂತ ಈ ಒಂದು ಸ್ಪೋರ್ಟ್ಸ್ ಪ್ರೇಮಿಗಳೇನಿದ್ದಾರೆ, ಕ್ರಿಕೆಟ್ ಪ್ರೇಮಿಗಳೇನಿದ್ದಾರೆ, ಈಗಾಗಲೇ ಸಾಗರೋಪಾದಿಯಲ್ಲಿ ಬಂದು ಈ ಒಂದು ಸ್ಟೇಡಿಯಂನ ಮುಂಭಾಗದಲ್ಲಿ ಜಮಾವಣೆ ಆಗಿರುವಂತದ್ದು. ಇಡೀ ರಸ್ತೆ, ಸ್ಟೇಡಿಯಂಗೆ ರಸ್ತೆ ಎಲ್ಲೆಲ್ಲಿ ಸಂಪರ್ಕ ಕಲ್ಪಿಸಿತ್ತೋ ಅಷ್ಟೂ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತಹ ದೃಶ್ಯ ಈ ಸದ್ಯದ ಮಟ್ಟಿಗೆ ahmedabadನಲ್ಲಿ ಸಾಮಾನ್ಯ ಚಿತ್ರಣ ಅನ್ನುವಂಥ ರೀತಿ ಇರುವಂತದ್ದಾಯ್ತು ಅಂದ್ರೆ, ಮತ್ತೊಂದು ಕಡೆ ಎಲ್ಲಿ ನೋಡಿದ್ರು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಥವಾ RCB ಪ್ರೇಮಿಗಳು ಟಿ ಶರ್ಟ್ ಅನ್ನ ಧರಿಸಿ ತಮ್ಮ ನೆಚ್ಚಿನ ನಾಯಕರ ಆ ಹೆಸರನ್ನ ಬರೆಸಿಕೊಂಡು ಅವರ ಮುಖದ ಮೇಲೆ RCBಯ ಪೇಂಟಿಂಗ್ ಮಾಡಿಸಿಕೊಂಡು ಈಗಾಗಲೇ ಸ್ಟೇಡಿಯಂನ ಬಳಿ ಬರ್ತಿರುವಂತದ್ದು. ಕೊನೆಯದಾಗಿ ಈ ಒಂದು ಪೋಸ್ಟರ್ ಅನ್ನು ನಾವು ತೋರಿಸಲೇಬೇಕಾಗುತ್ತೆ. ಫೈನಲ್ 2025ರ IPL cup ಯಾರ ಪಾಲಾಗುತ್ತೆ? 2 ದಶಕಗಳಿಂದ ಎರಡು ತಂಡಗಳು ಆ ಒಂದು ಕಪ್ಪನ್ನ ತಮ್ಮ ತವರು ಮನೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಇಲ್ಲಿಯವರೆಗೂ ಪರಿತಪಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇವತ್ತಿನವರೆಗೂ ಹೋರಾಟವನ್ನ ಮುಂದುವರಿಸ್ತಾನೆ ಇದ್ದಾರೆ. ಈ ಸದ್ಯ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಂದ್ಯ ಆರಂಭ ಆಗುತ್ತೆ. ಕಳೆದ ಭಾನುವಾರ ಮಳೆ ಇತ್ತು, ಆ ಕಾರಣದಿಂದಾಗಿ ಮ್ಯಾಚ್ ಅಷ್ಟರ ಮಟ್ಟಿಗೆ ಅಂದುಕೊಂಡಂತೆ ನಡೆಯಲಿಲ್ಲ. ಆದ್ರೆ ಇವತ್ತು ಮಳೆ ಬರುವಂತ ಯಾವುದೇ ಸಾಧ್ಯತೆ ಇಲ್ಲದಿರೋದ್ರಿಂದ ನಾವು ಸಾಗರದಂತೆ ಬಂದಿದ್ದೇವೆ ಅನ್ನೊಂದು ಮಾತುಗಳನ್ನ ಇಲ್ಲಿ ನೆರೆದಿರುವಂತ ಕ್ರಿಕೆಟ್ ಪ್ರೇಮಿಗಳು ಹೇಳ್ತಿರುವಂತದ್ದು. ಇಲ್ಲಿ ಒಂದೇ ಒಂದು ವಿಚಾರವನ್ನ ತೋರಿಸಲೇಬೇಕಾಗತ್ತೆ. ಇರುವಂತ ಅಷ್ಟೂ ಜನರನ್ನ ನೋಡಿದ್ರೆ ಪಂಜಾಬ್ ಟೀಮ್ಗೆ ಸಪೋರ್ಟ್ ಮಾಡುವಂತ ಟೀ ಶರ್ಟ್ ಅನ್ನ ಧರಿಸಿರುವಂತ ವ್ಯಕ್ತಿಗಳು ಕೇವಲ 4-5 ಜನರು ಮಾತ್ರ ಕಾಣಿಸ್ತಾ ಇದ್ರೆ, ದೇಶದ ನಾನಾ ಭಾಗಗಳಲ್ಲಿ ಇರುವಂತ ಅಷ್ಟು ಕನ್ನಡಿಗರು ಇವತ್ತು ಗುಜರಾತ್ಗೆ ಬಂದಿದ್ದಾರೆ. ತಮ್ಮ ಬೆಂಬಲವನ್ನ RCBಗೆ ತೋರಿಸ್ಬೇಕು, RCB ಕಪ್ಪನ್ನ ತೆಗೆದುಕೊಂಡು ಹೋಗೋದನ್ನ ನೋಡ್ಬೇಕು ಅಂತ ಕಾದು ನಿಂತಿರುವಂತದ್ದು. ಇಡೀ ರಸ್ತೆ ಟ್ರಾಫಿಕ್ ಜಾಮ್ ಆಗಿರುವಂತದ್ದು ಈ ಒಂದು ದೃಶ್ಯವಾದ್ರೆ, ಮುಂದಿನ ಅನೇಕ ಭಾಗಗಳಲ್ಲಿ ಇಲ್ಲಿರುವಂತ ವಾಸ್ತವ ಚಿತ್ರಣ, ಈ ಒಂದು ಕ್ರೀಡಾ ಪ್ರಿಯರ ಮನಸ್ಥಿತಿ ಯಾವ ರೀತಿ ಇದೆ, ಎಲ್ಲೆಲ್ಲಿಂದ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀವಿ. ಅಲ್ಲಿ ಯಾರಿಗೂ ನೋಡ್ತಾರೆ Republic Kannada. ನಾನು ಅಭಿಷೇಕ್ ದಿವಿ, ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಗುಜರಾತ್ನಿಂದ ರಿಪಬ್ಲಿಕ್ ಕನ್ನಡಕ್ಕಾಗಿ.